ಎಳ್ಳು ಬತ್ತಿಯನ್ನ ಹಚ್ಚೋದು, ಎಳ್ಳೆಣ್ಣೆಯಿಂದ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಪ್ರಸಾದ ನೈವೇದ್ಯವನ್ನ ಮಾಡ್ತಕ್ಕಂಥದ್ದು. ಲಕ್ಷಾಂತರ ಸಲ ಒಂದೇ ಜಾಗದಲ್ಲಿ ಕುತ್ಕೊಂಡು ಹೇಳಕ್ಕೆ ಟೈಮ್ ಎಲ್ಲಿದೆ ಅಂತ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಧನುರ್ಮಾಸ ಅನ್ನೋದು ಮಾರ್ಗಶಿರ ಮಾಸ ಅಂತ ಹೇಳ್ತೀವಿ, ಹಾಗೆ ಶೂನ್ಯ ಮಾಸ ಅಂತಾನು ಹೇಳ್ತೀವಿ. ಈ ಧನುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಅಂದ್ರೆ ಇಲ್ಲಿ ದಾನ ಧರ್ಮ ಮಾಡ್ತಕ್ಕಂಥದ್ದು, ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು, ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು, ನೈವೇದ್ಯವನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು, ನಾಗದೇವತೆಗಳ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಎಳ್ಳು ಬತ್ತಿಯನ್ನ ಹಚ್ಚೋದು, ಎಳ್ಳೆಣ್ಣೆಯಿಂದ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲಿ ದೀಪ ಹಚ್ಚಿ, ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚಿ ದೇವಸ್ಥಾನಗಳಿಗೆ ಹೋಗಿ ದೀಪವನ್ನ ಹಚ್ಚೋದು, ಪ್ರಸಾದ ನೈವೇದ್ಯವನ್ನ ಮಾಡ್ತಕ್ಕಂಥದ್ದು, ಹಾಗೆ ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು, ಎಲ್ಲವೂ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಗ್ರಹ ಬಲವನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಯಾವುದು ಆ ಜ್ಯೋತಿಷ್ಯದಲ್ಲಿ ಅಥವಾ ನಮ್ಮ ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಆ ಕುಜ ಇರ್ಬೋದು, ರಾಹು ಕೇತು ಇರ್ಬೋದು, ಶನಿ ದೋಷ ಇರ್ಬೋದು, ಇದೆಲ್ಲವನ್ನ ಸರಿ ಮಾಡ್ಕೊಂಡು ಬುದ್ಧಿ ಬಲವನ್ನ, ಗುರು ಬಲವನ್ನ, ಅದೇ ಶುಕ್ರನ ಬಲವನ್ನ ಜಾಸ್ತಿ ಮಾಡ್ತಕ್ಕಂಥದ್ದು, ಚಂದ್ರನ ಆಶೀರ್ವಾದವನ್ನ ಪಡ್ತಕ್ಕಂಥದ್ದು, ಸೂರ್ಯನ ಅನುಗ್ರಹವನ್ನ ಪಡ್ಕೊಳ್ತಕ್ಕಂಥದ್ದು, ಇದೆಲ್ಲವನ್ನ ಮಾಡ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಒಂದು ಮಾಸ ಅಂತಂದ್ರೆ ಅತ್ಯಂತ ಸುಲಭವಾದ ಒಂದು ಸರಳ ಪರಿಹಾರಗಳನ್ನ ಮಾಡ್ತಕ್ಕಂಥದ್ದು ಈ ಧನುರ್ಮಾಸ. ಪ್ರತಿ ವರ್ಷ ಧನುರ್ಮಾಸ ಬರುತ್ತೆ, ಆದ್ರೆ ಎಲ್ಲಿ ನಮಗೆ ಇದನ್ನ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಯೋಚನೆ ಮಾಡ್ಕೊಳ್ಬೇಕು. ಎಷ್ಟು ಜನಕ್ಕೆ ಇದು ಗೊತ್ತಾಗ್ತಾ ಇದೆ, ಗೊತ್ತಿರೋರು ಮಾಡ್ತಾ ಹೋಗ್ತಾ ಇರ್ತಾರೆ, ಆದ್ರೆ ಎಷ್ಟು ಫಲವನ್ನ ಪಡ್ಕೊಳ್ತಾ ಇದ್ದಾರೆ, ಏನ್ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ, ಯಾವ್ದು ಸರಳವಾಗಿ ಮಾಡ್ಕೊಳ್ಬೇಕು, ಯಾಕೆ ಕೆಲಸಗಳು ಆಗ್ತಾ ಇಲ್ಲ, ಈ ತರದ್ದು ತುಂಬಾ ಗೊಂದಲ ಇರುತ್ತೆ ಎಲ್ಲರಿಗೂ. ಆದ್ರೆ ಇವತ್ತು ನಾವು ತುಂಬಾ ಸರಳವಾಗಿ ಜೀವನವನ್ನ ರೂಪಿಸ್ಕೊಳ್ಬೋದು, ಅಷ್ಟೈಶ್ವರ್ಯವನ್ನ ಆಕರ್ಷಿಸಬಹುದು. ಎಷ್ಟೊಂದ್ ಜನ ನಮ್ಮ ಹತ್ರ ಬಂದಾಗ ದುಡ್ಡು ಸಂಪಾದನೆ ಮಾಡ್ತಾ ಇದೀವಿ, ಕೈಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ, ಹೆಂಗ್ ಖರ್ಚಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನಷ್ಟು ಜನ ನಾವು ದುಡ್ಡೇ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಎಷ್ಟೋ ವ್ಯಾಪಾರ ವ್ಯವಹಾರ ಶುರು ಮಾಡಿದ್ವಿ, ಅರ್ಧಕ್ಕೆ ನಿಂತೋಯ್ತು, ಅದರಿಂದ ಲಾಭ ಬಂದಿಲ್ಲ, ಮೋಸ ಹೋದ್ವಿ, ಅಥವಾ ಏನ್ ಮಾಡ್ಬೇಕು ಅನ್ನೋ ಒಂದು ಬುದ್ಧಿ ಆಗ್ಲಿ ಚಿಂತನೆ ಆಗ್ಲಿ ನಮ್ಮ ಹತ್ರ ಇರ್ಲಿಲ್ಲ. ಸೊ ಈ ಗೊಂದಲಗಳೆಲ್ಲ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು? ಹಾಗೆ ಮದ್ವೆ ಆಗ್ತಾ ಇಲ್ಲ, ಇನ್ನು ಮಕ್ಕಳಿಗೆ ಜನ್ಮ ಕೊಡಕ್ ಆಗ್ತಾ ಇಲ್ಲ, ಸಂತಾನದ ಸಮಸ್ಯೆ ಇದೆ, ಗರ್ಭ ಸಮಸ್ಯೆ ಇದೆ, ಹಾಗೆ ಏನೋ ಒಂದು ಮನೆಯಲ್ಲಿ ಸಮಸ್ಯೆಗಳಿದೆ, ದಾಂಪತ್ಯದಲ್ಲಿ ಸುಖ ಇಲ್ಲ, ಗಂಡ ಹೆಂಡತಿರು ಯಾವಾಗ್ಲೂ ಜಗಳ ಮಾಡ್ತೀವಿ, ಈ ಗಂಡ ಹೆಂಡತಿಯರ ಮಧ್ಯದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿನಲ್ಲಿ ಮಕ್ಕಳಿಗೆ ಇದರಿಂದ ಸಮಸ್ಯೆಗಳಾಗ್ತಾ ಇದೆ, ಮಕ್ಕಳು ಬೇರೆ ಬೇರೆ ರೀತಿಯಲ್ಲಿ ಹಾದಿ ತಪ್ತಾ ಇದ್ದಾರೆ, ನಮ್ಮ ಮಾತು ಕೇಳೋದಿಲ್ಲ, ಹಠ ಮಾಡ್ತಾರೆ, ಯಾವ್ದ್ರಲ್ಲೂ ಒಳ್ಳೇದ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ನಿಭಾಯಿಸಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇಂಥದ್ದೆಲ್ಲದಕ್ಕೂ ಸಹ ಎಂಥದ್ದೇ ಗ್ರಹ ದೋಷಗಳಿದ್ರು, ಜಾತಕ ದೋಷಗಳಿದ್ರು, ಹಿಂದಿನ ಜನ್ಮದ ಕರ್ಮ ಇದ್ರು, ಅಥವಾ ಯಾವುದೇ ರೀತಿಯ ವೈರತ್ವದಿಂದ ಶತ್ರುತ್ವದಿಂದ ಏನೇ ಒಂದು ಸಮಸ್ಯೆ ಉಂಟಾಗಿದ್ರು ಸಹ ಧನುರ್ಮಾಸದಲ್ಲಿ ಈ ಈ ತರದ ಒಂದು ಸರಳ ಪೂಜೆಗಳನ್ನ ಮಾಡಿಕೊಂಡು ಅತ್ಯಧಿಕವಾದ ಒಂದು ಫಲವನ್ನ ಪಡ್ಕೊಳ್ಬೋದು. ಡಿಸೆಂಬರ್ ಹದಿನಾರರಿಂದ ಜನವರಿ ಹದಿಮೂರರವರೆಗೂ ಧನುರ್ಮಾಸ ಇರುತ್ತೆ. ಯಾವ್ದಾದ್ರೂ ಒಂದು ದಿನನಾದ್ರೂ ತಿಂಗಳ ಪೂರ್ತಿ ಮಾಡಕ್ಕಾಗ್ಲಿಲ್ಲ ಅಂತ ಅನ್ನೋದಾದ್ರೆ ಒಂದು ದಿನ ಇದರ ದಾನವನ್ನ ಮಾಡಿ, ಒಂದು ದಿನವಾದ್ರೂ ಪ್ರದಕ್ಷಿಣೆಯನ್ನ ಮಾಡಿ, ಈ ರೀತಿ ಮಾಡ್ತಾ, ಈಗ ಏನು ಹೇಳ್ತೀವಿ ಮುಂದಕ್ಕೆ ಆ ರೀತಿ ಮಾಡ್ತಾ ಹೋಗಿ. ಹಾಗೆ ಈ ಒಂದು ನಾಮಗಳನ್ನ ಎಡೆಬಿಡದೆ ಜಪಿಸಿ. ಯಾಕಂದ್ರೆ ಬೇರೆಯಾದ್ರೂ ಮಾಡೋದಕ್ಕೆ ಒಂದು ದಿನ ತಗೊಂಡ್ರು ಪ್ರತಿನಿತ್ಯ ಪ್ರತಿ ಕ್ಷಣ ಈ ನಾಮಗಳನ್ನ ಜಪ ಮಾಡ್ಬೋದು. ಇಷ್ಟೊಂದು ಅತ್ಯದ್ಭುತವಾದ ಒಂದು ರೆಮಿಡಿಯನ್ನ ಕೊಡ್ತಾ ಇದ್ದೀವಿ ಅಂತಂದಾಗ ಇದಕ್ಕಿಂತ ಸರಳ ಉಪಾಯಗಳು ಮತ್ತೊಂದಿರೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ದುಡ್ಡಿನ ಕಷ್ಟ ಇರುತ್ತೆ, ಎಷ್ಟೋ ನೊಂದುಕೊಂಡಿರ್ತಾರೆ, ಎಷ್ಟೋ ವರ್ಷಗಳಿಂದ ಆಗಿರೋದಿಲ್ಲ. ನೋಡಿ, ಪ್ರದಕ್ಷಿಣೆಯನ್ನ ಯಾವ್ದು ಮರಕ್ಕೆ ಮಾಡ್ಬೇಕು ಅಂತ ನಾವ್ ಹೇಳ್ತೀವಿ. ತುಂಬಾ ಮುಖ್ಯವಾಗಿ ಹೇಳುವಂಥದ್ದು ಹಿಂದಿನ ಒಂದು ವಿಡಿಯೋಗಳಲ್ಲಿ ನಾವು ಇದನ್ನ ಹೇಳ್ಕೊಂಡ್ ಬಂದಿದ್ದೀವಿ. ಎಷ್ಟು ಜನ ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈಗ ನೋಡ್ತಾ ಇರ್ತಕ್ಕಂಥವ್ರು ಅದನ್ನು ನೋಡಿ. ಮುಖ್ಯವಾಗಿ ಅರಳಿ ಮರಕ್ಕೆ ಈ ಧನುರ್ಮಾಸದಲ್ಲಿ ಪೂಜೆಯನ್ನ ಮಾಡೋದಾಗ್ಲಿ, ಪ್ರದಕ್ಷಿಣೆಯನ್ನ ಮಾಡೋದಾಗ್ಲಿ, ಅಥವಾ ಆ ಮರದ ಬುಡಕ್ಕೆ ಈ ಒಂದು ವಸ್ತುವನ್ನ ಬೆರೆಸಿ ಅದಕ್ಕೆ ಅರ್ಪಿಸಿದ್ದೇ ಆಗಿದ್ರೆ ಎಲ್ಲ ಕಷ್ಟ ಕೋಟಲೆಗಳು, ತಾಪತ್ರಯಗಳು, ದಾರಿದ್ರ್ಯ ಅನ್ನೋದು, ಜನ್ಮ ಜನ್ಮದ ಕರ್ಮಗಳು ಸಹ ದೂರ ಆಗ್ಬಿಡುತ್ತೆ. ಅದು ಧನುರ್ಮಾಸದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಸೂರ್ಯ ಉದಯಕ್ಕಿಂತ ಮುಂಚೆನೆ ಮಾಡ್ಬೇಕು. ಸೂರ್ಯೋದಯ ಆದ ಮೇಲೆ ಮಾಡ್ತೀವಿ ಅಂತ ಅನ್ನೋದಾದ್ರೆ ನಮ್ಗೆ ಆ ತರದಿನ ಅನುಕೂಲ ಇರೋದು ಅನ್ನೋದಾದ್ರೆ ಅದು ನಿಮ್ಮಿಷ್ಟ. ಆದ್ರೆ ನಮಗೆ ಈ ಕಷ್ಟಗಳು ದೂರ ಆಗ್ಲೇಬೇಕು ಅನ್ನೋದಾದ್ರೆ ಪ್ರತಿದಿನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರು ಧನುರ್ಮಾಸದಲ್ಲಿ ಒಂದು ದಿನನಾದ್ರೂ ಮಾಡಿ. ಹೇಗಿದ್ರು ಅಶ್ವತ್ಥಕಟ್ಟೆ ವೃಕ್ಷದ ಹತ್ರ ಹೋದಾಗ ಅರಳಿ ಮರ ಇದ್ದೇ ಇರುತ್ತಲ್ವ, ಒಂದು ಲೋಟಕ್ಕೆ ಹಾಲನ್ನ ಒಂದ್ ಒಂದು ಲೋಟದಲ್ಲಿ ಹಾಲನ್ನ ತಗೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ, ಕಲ್ಲು ಸಕ್ಕರೆ ಆದ್ರೂ ಪರವಾಗಿಲ್ಲ, ನಾರ್ಮಲ್ ಸಕ್ಕರೆ ಆದ್ರೂ ಪರವಾಗಿಲ್ಲ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಜೇನುತುಪ್ಪವನ್ನ ಬೆರೆಸ್ಕೊಂಡು ಅದನ್ನ ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಯಾವ ಒಂದು ಸಮಸ್ಯೆ ಇದೆ, ಯಾವ ಒಂದು ಕಷ್ಟ ಕಾಡ್ತಾ ಇದೆ, ಯಾವ ಸಮಸ್ಯೆಗೆ ಇದುವರೆಗೂ ಪರಿಹಾರ ಸಿಗ್ತಾ ಇಲ್ಲ, ಆ ಸಮಸ್ಯೆಯನ್ನ ಹೇಳ್ಕೊಳ್ಳಿ. ಯಾಕಂದ್ರೆ ಆ ಮರದಲ್ಲಿ ಎಲ್ಲಾ ದೇವಾನು ದೇವತೆಗಳು ನೆಲೆಸಿರ್ತಾರೆ. ಶಿವ, ವಿಷ್ಣು, ಬ್ರಹ್ಮ, ಲಕ್ಷ್ಮಿ, ಗುರುಗಳು ಎಲ್ಲರೂ ಸಹ ಆ ಮರದಲ್ಲಿ ನೆಲೆಸಿರ್ತಾರೆ. ಎಲ್ಲ ಜಾತಕ ದೋಷಗಳು ನಿವಾರಣೆ ಆಗುತ್ತೆ, ಜನ್ಮ ಜನ್ಮದ ಕರ್ಮಗಳು ದೂರ ಆಗುತ್ತೆ. ಅದನ್ನ ಹಿಡಿದು ಪ್ರಾರ್ಥನೆಯನ್ನ ಮಾಡಿ. ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು, ಗಂಡ ಹೆಂಡತಿ ಮಧುರವಾಗಿರ್ಬೇಕು, ಮಕ್ಕಳು ಮಾತನ್ನ ಕೇಳ್ಬೇಕು, ಹೀಗೆ ಏನೋ ಹಣದ ಸಮಸ್ಯೆ ನಿವಾರಣೆ ಆಗ್ಬೇಕು, ಯಾವ್ದಿರುತ್ತೋ ಅದನ್ನ ಪ್ರಾರ್ಥನೆಯನ್ನ ಮಾಡ್ತಾ ನಮ್ಮ ಜೀವನ ಸುಖಕರವಾಗಿ ಸಿಹಿಯಾಗಿರ್ಬೇಕು ಅಂತ ಹೇಳ್ತಾ ಅದನ್ನ ಮರದ ಬುಡಕ್ಕೆ ಅರ್ಪಿಸಿ ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ನಂತರ ಅಲ್ಲಿ ಮೂಲತೋ ಬ್ರಹ್ಮರೂಪಾಯ ಅನ್ನೋ ಒಂದು ಸ್ತೋತ್ರವನ್ನ ಹೇಳ್ಕೊಳ್ಬೇಕು. ಇಲ್ಲ ಓಂ ನಮೋ ಭಗವತೆ ವಾಸುದೇವಾಯ ಈ ನಾಮವನ್ನ ತಪ್ಪದೆ ಎಲ್ಲರೂ ಮಾಡ್ಕೊಳ್ಬೇಕು, ಜಪಿಸ್ತಾ ಹೋಗ್ಬೇಕು. ತುಂಬಾ ಸರಳವಾಗಿರ್ತಕ್ಕಂಥದ್ದು ಓಂ ನಮೋ ಭಗವತೆ ವಾಸುದೇವಾಯ.
ಅಥವಾ ಓಂ ನಮೋ ನಾರಾಯಣಾಯ, ಓಂ ನಮೋ ಲಕ್ಷ್ಮೀ ನಾರಾಯಣಾಯ, ಈ ತರ ನಾಮಗಳನ್ನ ಈ ಧನುರ್ಮಾಸ ಪೂರ್ತಿ ಜಪ ಮಾಡ್ಕೊಳ್ಬಹುದು. ಇದೇನು ತುಂಬಾ ಕಷ್ಟಕರವಾದದ್ದಲ್ಲ, ತುಂಬಾ ಸರಳವಾಗಿ ಹೇಳ್ತಕ್ಕಂಥ ನಾಮಗಳು, ಪ್ರತಿಯೊಬ್ಬರಿಗೂ ಬರ್ತಕ್ಕಂಥದ್ದು, ಉಚ್ಚಾರಣೆ ಮಾಡೋಕ್ಕೂ ಕಷ್ಟ ಏನಿಲ್ಲ. ಹಾಗೆ ದೊಡ್ಡ ದೊಡ್ಡ ನಾಮಗಳನ್ನ ನಾವು ಹೇಳಕ್ಕಾಗಲ್ಲ, ಎರಡ್ ಲೈನು ಮೂರ್ ಲೈನು ಕೊಟ್ಟಾಗ ಅಂತಂದ್ರೆ ಈ ನಾಮಗಳನ್ನ ಹೇಳ್ಕೊಳ್ಬೋದು. ಇಲ್ಲ ಅಂತಂದ್ರೆ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ಧ್ಯಾನ ಗಮ್ಯಂ ವಂದೇ ವಿಷ್ಣು ಭವಭಯಹರಂ, ಈ ನಾಮವನ್ನಾದ್ರೂ ಹೇಳ್ಕೊಳ್ಬೇಕು. ಪದೇ ಪದೇ ಈ ನಾಮಗಳನ್ನ ಹೇಳ್ತಾ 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 ಸಾಕ್ಷಾತ್ ಲಕ್ಷ್ಮೀ ನಾರಾಯಣರ ಆಶೀರ್ವಾದವನ್ನ ಪಡ್ಕೊಳ್ಬೋದು. ಇನ್ನೊಂದು ನಾಮ ಸಶಂಕ ಚಕ್ರಂ ಸಕಿರೀಟ ಕುಂಡಲಂ ಸಪೀತ ವಸ್ತ್ರಂ ಸರಸೀರು ಹೇಕ್ಷಣಂ ಸಹಾರ ವಕ್ಷಸ್ಥಲ ಕೌಸ್ತುಭ ಶ್ರೀಯಂ ನಮಾಮಿ ವಿಷ್ಣು ಶಿರಸ ಚತುರ್ಭುಜಂ, ಈ ನಾಮವನ್ನಾದ್ರೂ ಹೇಳ್ಕೊಳ್ಬೇಕು. ಈ ನಾಮಗಳಲ್ಲಿ ಅಷ್ಟೊಂದು ಅದ್ಭುತವಾದ ಶಕ್ತಿ ಇದೆ. ಯಾರಿಗೆ ಇದ್ರಲ್ಲಿ ಯಾವ್ದು ಬೇಕೋ ಅದನ್ನ ಹಾರಿಸ್ಕೊಂಡು ಹೇಳ್ಬೋದು. ಅದು ತುಂಬಾ ಸರಳವಾಗಿರ್ತಕ್ಕಂಥದ್ದು ಅಂದ್ರೆ ಓಂ ನಮೋ ಭಗವತೆ ವಾಸುದೇವ. ಲಕ್ಷಾಂತರ ಸಲ ಇದನ್ನ ಹೇಳ್ಕೊಳ್ಬೋದು. ತುಂಬಾ ಜನ ಕೇಳ್ಬೋದು, ಲಕ್ಷಾಂತರ ಸಲ ಒಂದೇ ಜಾಗದಲ್ಲಿ ಕುತ್ಕೊಂಡು ಹೇಳಕ್ಕೆ ಟೈಮ್ ಎಲ್ಲಿದೆ ಅಂತ. ನಾವು ಕುತ್ಕೊಂಡು ಹೇಳಲೇಬೇಕು ಅಂತ ಹೇಳಿಲ್ಲ, ನೂರ ಎಂಟು ಸಲ ಕುತ್ಕೊಂಡು ಹೇಳಿದ್ರು, ಪ್ರದಕ್ಷಿಣೆ ಮಾಡ್ತಾ ಹೇಳಿದ್ರು, ಮಿಕ್ಕಿದ ಸಮಯದಲ್ಲಿ ಬೇರೆ ಆಲೋಚನೆ ಇಲ್ಲದೆ ಈ ನಾಮ ಜಪವನ್ನ ಮಾಡಿ ಪರಮಾತ್ಮನ ಕೃಪೆ ಅನನ್ಯವಾಗಿ ಬರ್ತಕ್ಕಂಥದ್ದು. ಮನಸ್ಸು ಶುದ್ಧವಾಗಿದ್ದು ಖಂಡಿತ ಯಾರು ಬೇಕಾದ್ರೂ ಹೇಳ್ಕೊಳ್ಬಹುದು, ಎಲ್ಲ ಬೇಕಾದ್ರೂ ಹೇಳಿ, ಅದರಿಂದ ಏನೂ ತೊಂದರೆ ಆಗೋದಿಲ್ಲ. ಕಷ್ಟ ಕಾಲದಲ್ಲಿ ಭಗವಂತನೇ ಕೈ ಹಿಡಿಯೋದಲ್ವಾ. ನಾವು ಚಪ್ಪಲಿ ಹಾಕೊಂಡಿದೀವಿ, ಶೂ ಹಾಕೊಂಡಿದೀವಿ, ನಾವು ಸ್ನಾನ ಮಾಡಿಲ್ಲ, ನಾವ್ ಇನ್ನೇನೋ ಅನ್ನೋದಕ್ಕೆ ಕಷ್ಟ ಅಂತ ಬಂದಾಗ ನಾವು ನಾಮಸ್ಮರಣೆ ಮಾಡೋದು ಭಗವಂತನಿಂದ ಅಲ್ವಾ. ಅದೇ ರೀತಿ ನಾವು ಒಳ್ಳೆ ಶುದ್ಧವಾದ ಮನಸ್ಸಿಂದ ನಾಮ ಜಪವನ್ನ ಮಾಡ್ತಾ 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 ಪರಮಾತ್ಮನ ಕೃಪೆಗೆ ಒಳಗಾಗ್ಬೋದು. ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕಿಂತ ನಾಮ ಜಪ ಮಾಡೋದು ಒಳ್ಳೇದು, ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ಧನುರ್ಮಾಸದಲ್ಲಿ ಒಂದು ದಿನನಾದ್ರೂ ಇವುಗಳನ್ನ ದಾನ ಮಾಡಿ, ಯಾವ್ದಾದ್ರೂ ಒಂದನ್ನಾದ್ರೂ ದಾನ ಮಾಡಿ. ನಿಮ್ಗೆ ಯಾವ ಕಷ್ಟ ಇದೆಯೋ ಆ ಕಷ್ಟ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವುಗಳ ದಾನವನ್ನ ಮಾಡಿ ನೋಡಿ. ತುಂಬಾ ಗ್ರಹ ದೋಷ ಇದೆ, ಹಿಂದಿನ ಜನ್ಮದ ಕರ್ಮ ಕಾಡ್ತಾ ಇದೆ, ನಮ್ಗೆ ಅನ್ಕೊಂಡಿದ್ ಯಾವ್ದು ಆಗ್ತಾ ಇಲ್ಲ, ಹೊಸದಾಗಿ ಏನೇ ಮಾಡಿದ್ರು ನಿಂತೋಗ್ತಾ ಇದೆ, ನಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಅಥವಾ ಏನ್ ಮುಂದಕ್ಕೆ ಹೋದ್ರೂ ಅದು ಹಿಂದಕ್ಕೆ ಹಿಂದಕ್ಕೆ ಬರುತ್ತೆ, ಮುಂದಕ್ಕೆ ಹೋದಂಗೆ ಹೋಗಿ ಹಿಂದಕ್ಕೆ ಬಂದ್ಬಿಡುತ್ತೆ. ಎಷ್ಟೊಂದು ತರದ ಸಮಸ್ಯೆಗಳಿದೆ. ಎಲ್ಲವನ್ನ ಹೇಳೋದಕ್ಕಿಂತ ನೀವ್ ನೀವೇ ಯೋಚನೆ ಮಾಡಿ ನಿಮ್ಗೆ ಯಾವ ತಾಪತ್ರ ಇದೆ, ಯಾವ್ದಕ್ಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ. ಇಂಥ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನ ದಾನ ಮಾಡಿ, ಕುಂಬಳಕಾಯಿನ, ಸಿಹಿ ಕುಂಬಳಕಾಯಿನ, ಇದು ಬೂದು ಕುಂಬಳಕಾಯಿ ಹೇಳ್ತಾ ಇಲ್ಲ, ಸಿಹಿ ಕುಂಬಳಕಾಯಿನ ದಾನ ಮಾಡಿ. ಎಷ್ಟೋ ದಾರಿದ್ರ್ಯ ಕಷ್ಟಗಳು, ಜನ್ಮ ಜನ್ಮದ ಕರ್ಮಗಳು, ದೋಷಗಳು ನಿವಾರಣೆ ಆಗ್ಬಿಡುತ್ತೆ.
ಏಳು ತೆಂಗಿನಕಾಯಿಗಳನ್ನ ಅಥವಾ ಒಂದು ಸಿಹಿ ಕುಂಬಳಕಾಯಿನ ದಾನ ಮಾಡ್ಬೇಕು. ಇದನ್ನ ಬ್ರಾಹ್ಮಣರಿಗೆ ಮಾಡ್ಬೇಕು, ದೇವಸ್ಥಾನದಲ್ಲಿ ಅರ್ಚಕರಿಗೆ ಮಾಡ್ಬೇಕು. ಇನ್ನು ಕಾಳು ಮೆಣಸಿರ್ಬೋದು, ಹೆಸರುಬೇಳೆ, ಅಕ್ಕಿ, ತುಪ್ಪವನ್ನ ದಾನ ಮಾಡೋದ್ರಿಂದ ಈ ಹುಗ್ಗಿ ಪ್ರಸಾದ ಮಾಡ್ತಾರಲ್ವ, ಖಾರ ಪೊಂಗಲ್ ಅಂತಾನೆ ಹೇಳ್ತೀವಿ, ಹುಗ್ಗಿ ಅಂತ ಹೇಳ್ತೀವಿ. ಅದನ್ನ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಈ ವಸ್ತುಗಳನ್ನ ಬ್ರಾಹ್ಮಣರಿಗೆ ದಾನವನ್ನ ಮಾಡಿ ದೇವಸ್ಥಾನದಲ್ಲಿ ಅರ್ಚಕರಿಗೆ ಕೊಡಿ, ಅಥವಾ ಆ ಬ್ರಾಹ್ಮಣರು ಅದನ್ನ ಮಾಡಿ ಅಡಿಗೆ ಮಾಡ್ಕೊಂಡು ತಿನ್ಬೇಕು. ಆ ರೀತಿ ಅವ್ರಿಗೆ ಏನೆಲ್ಲ ಆ ಸಾಮಗ್ರಿಗಳು ಬೇಕೋ, ತುಪ್ಪ ಇರ್ಬೋದು, ಅಕ್ಕಿ, ಹೆಸರುಬೇಳೆ, ಆಮೇಲೆ ಉಪ್ಪು, ಕಾಳು ಮೆಣಸು, ಇದನ್ನ ಮಾಡಿ ಅವರು ಅಡಿಗೆಯನ್ನ ಮಾಡ್ಕೊಂಡು ತಿನ್ಬೇಕು, ಅಥವಾ ದೇವಸ್ಥಾನದಲ್ಲಿ ಪ್ರಸಾದವನ್ನು ಮಾಡಿ ಹಂಚಬೇಕು, ಅಥವಾ ಸ್ವತಃ ನೀವೇ ಇದನ್ನ ಮಾಡಿ ಪ್ರಸಾದವಾಗಿ ಎಲ್ಲರಿಗೂ ಹಂಚೋದು. ಈ ತರ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ತುಂಬಾ ಅಧಿಕವಾದ ಪುಣ್ಯವನ್ನ ಈ ವರ್ಷ ನೀವೇನ್ ಮಾಡ್ತಿರೋ ಅದು ಮುಂದಿನ ವರ್ಷಕ್ಕೆ ಅತ್ಯಧಿಕವಾದ ಲಾಭವನ್ನು ಬರೋ ಹಂಗ್ ಮಾಡುತ್ತೆ. ಇದರಲ್ಲಿ ಯಾವುದೇ ಕಾರಣ ಹಿಂದೇಟು ಹಾಕುವಂಥದ್ದು ಏನೂ ಇಲ್ಲ. ಮತ್ತೆ ಇನ್ನು ಮುಖ್ಯವಾಗಿ ಈ ಒಂದು ಧನುರ್ಮಾಸದಲ್ಲಿ ಉದ್ದಿನ ಕಾಳನ್ನ, ಕಪ್ಪು ಉದ್ದಿನ ಕಾಳು ಬರುತ್ತಲ್ಲ, ಅದನ್ನ ಬಿಳಿ ಬಿಡಿಸಿರೋ ಬೇಳೆ ಅಲ್ಲ, ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು ಅಂತ ಬರುತ್ತೆ. ಆ ಉದ್ದಿನ ಕಾಳನ್ನು ಸಹ ಒಂದು ಕಾಲು ಕೆಜಿ ದೇವಸ್ಥಾನದಲ್ಲಾದ್ರೂ ಕೊಡಿ, ಬ್ರಾಹ್ಮಣರಿಗಾದ್ರೂ ಕೊಡಿ, ಅಗತ್ಯ ಇರೋರ್ಗಾದ್ರೂ ಕೊಡಿ, ಯಾರಿಗಾದ್ರೂ ಸರಿ ಒಂದು ಕಾಲು ಕೆಜಿ ಅಥವಾ ಕಾಲು ಕೆಜಿ ಲೆಕ್ಕದಲ್ಲಿ ಕೊಟ್ಟಾಗ ಜಾತಕದಲ್ಲಿರ್ತಕ್ಕಂತಹ ರಾಹು ಕೇತು ಗ್ರಹಗಳ ದೋಷ ನಿವಾರಣೆ ಆಗುತ್ತೆ, ಶನಿ ದೋಷದ ಪ್ರಭಾವ ಕಡಿಮೆ ಆಗುತ್ತೆ, ಅರ್ಧಂಬರ್ಧ ಆಗಿರ್ತಕ್ಕಂಥ ಕೆಲಸಗಳು ಪೂರ್ಣಗೊಳ್ಳುತ್ತೆ. ಈ ಕೋರ್ಟು ಕಚೇರಿ ಅದೆಲ್ಲ ಅಲಿತಾ ಇದ್ರೆ ಅಂಥದ್ದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಅದನ್ನ ಮಾಡ್ಬೇಕು. ಉದ್ದಿನ ಕಾಳನ್ನ ನೀವು ದಾನವಾಗಿ ಕೊಡ್ಬೇಕು. ಇನ್ನು ಮುಖ್ಯವಾಗಿ ಉಪ್ಪನ್ನ ಒಂದು ಕಾಲು ಕೆಜಿ ಅಥವಾ ಮೂರು ಕಾಲು ಕೆಜಿ ಉಪ್ಪನ್ನ ದೇವಸ್ಥಾನದಲ್ಲಿ ಕೊಡಿ. ಅದನ್ನ ಕೊಡುವಾಗ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ನಮ್ಮ ಕಷ್ಟಗಳೆಲ್ಲವೂ ಸಹ ಈ ಉಪ್ಪು ಯಾವ ರೀತಿ ನೀರಿನಲ್ಲಿ ಕರಗೋಗುತ್ತೋ ಆ ರೀತಿ ನಮ್ಮ ಕಷ್ಟಗಳು, ದೋಷಗಳು, ಶಾಪಗಳು, ಏನೇ ಒಂದು ಕರ್ಮಗಳು ಇದ್ರೂ ಕರಗೋಗುತ್ತೆ. ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ. ಮಹಾಲಕ್ಷ್ಮಿಯ ಆಶೀರ್ವಾದ ಉಪ್ಪು ಅಂತಂದ್ರೆ, ಹಾಗಾಗಿ ಆ ಉಪ್ಪನ್ನ ಕೊಟ್ಟು ಕಷ್ಟಗಳನ್ನ ದೂರ ಮಾಡ್ಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಅತ್ಯದ್ಭುತವಾದ ಅನು ಅನ್ಕೊಳಕ್ ಸಾಧ್ಯ ಆಗದೆ ಇರುವಷ್ಟು ಅನುಕೂಲಗಳು ಆಗುತ್ತೆ. ಇಷ್ಟು ದಿವಸ ನಾವು ಈ ಕಷ್ಟ ಪಟ್ವ ಅನ್ನೋ ರೀತಿನಲ್ಲಿ ಯೋಚನೆ ಮಾಡೋ ರೀತಿನಲ್ಲಿ ಕಷ್ಟಗಳು ಕರಗೋಗುತ್ತೆ. ಇದ್ರ ಜೊತೆಗೆ ನಾವು ಇದೆಲ್ಲ ದಾನವನ್ನ ಮಾಡಿದ್ರ ಜೊತೆಗೆ ಒಳ್ಳೆ ಮನಸ್ಸು ಇರ್ಬೇಕು. ಮುಂದೆ ಯಾವ ಕಾರಣಕ್ಕೂ ಮೋಸ ಹೋಗ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಕೆಟ್ಟ ಸಹವಾಸದಲ್ಲಿ ಇರಬಾರ್ದು, ಬೇರೆ ಯಾರ್ದೋ ದುಡ್ಡಿಗೋ ಆಸ್ತಿಗೋ ಅಥವಾ ಬಂಗಾರಕ್ಕೋ ಆಸೆ ಪಡಬಾರ್ದು, ಮತ್ತೆ ಯಾರ ಒಂದು ಶಾಪಕ್ಕೂ ಗುರಿ ಆಗ್ಬಾರ್ದು. ಕೆಟ್ಟದಾಗ ಅವ್ರ ಹತ್ರ ಮಾತಾಡ್ತಾ, ಹೊಟ್ಟೆ ಕಿಚ್ಚು ಪಡ್ಕೊಳ್ತಾ, ಬೇರೆಯವ್ರನ್ನ ನೋಡಿ ವ್ಯಂಗ್ಯವಾಗಿ ಮಾತಾಡ್ತಾ, ಅವ್ರ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ತಾ, ಆ ತರ ಕೆಟ್ಟದ್ದನ್ನ ಮಾಡಕ್ ಹೋಗ್ಬಾರ್ದು. ಒಂದು ಸಲ ನಮ್ಗೆ ಒಳ್ಳೇದಾಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡ್ಮೇಲೆ ನಾವ್ ಯಾವ ಕಾರಣಕ್ಕೂ ಕೆಟ್ಟದ್ದು ಮಾಡಕ್ ಹೋಗ್ಬಾರ್ದು.
ನಾವೇನು ಕತ್ತಿ ತಗೊಂಡು ಇನ್ನೊಂದು ತಗೊಂಡು ಬೇರೆಯವ್ರ ಮುಂದೆ ಯುದ್ಧಕ್ಕೆ ಹೋಗೋದು ಅಂತಲ್ಲ, ಮನಸ್ಸಲ್ಲೂ ಸಹ ಅಂತ ಆಲೋಚನೆಯನ್ನ ಮಾಡ್ಬಾರ್ದು. ಇಷ್ಟೆಲ್ಲ ಮಾಡಿದ್ಮೇಲೆ ನಮ್ಮಲ್ಲಿ ಒಂಚೂರು ಬದಲಾವಣೆ ಬಂದಾಗಲಲ್ವಾ ನಮಗ್ ಭಗವಂತ ಕೊಟ್ಟಿದ್ದನ್ನ ಸರಿಯಾಗಿ ತೂಗಿಸ್ಕೊಂಡು ಹೋಗೋದಕ್ಕಾಗೋದು, ಆ ಜೀವನವನ್ನ ಸುಭದ್ರವಾಗಿ ಮಾಡ್ಕೊಳಕ್ಕಾಗೋದು. ಒಂದ್ ಕಡೆ ಪೂಜೆ ಪುನಸ್ಕಾರ ಮಾಡಿ ದಾನ ಧರ್ಮ ಮಾಡಿ, ಇನ್ನೊಂದ್ ಕಡೆ ನಾವು ಮಾತ್ರ ಬದಲಾಗ್ಲಿಲ್ಲ, ನಾವು ಒಳಗಡೆಯಿಂದ ಹೊಟ್ಟೆ ಕಿಚ್ಚು ಪಡ್ತೀವಿ, ಬೇರೆಯವ್ರಿಗೆ ಅನ್ಯಾಯ ಮಾಡ್ತೀವಿ, ಬೇರೆಯವ್ರನ್ನ ನೋಡಿ ನಾವು ಆತರ ಇರ್ಬೇಕು ಅಂತ ಅನುಕರಣೆ ಮಾಡ್ತಾ ಹೋಲಿಸ್ಕೊಳ್ತಾ ಭಯ ಪಟ್ಕೊಂಡು ಕುಗ್ಗೋಗ್ಕೊಂಡು ಬೇಜಾರು ಮಾಡ್ಕೊಂಡು ಸ್ಪರ್ಧೆಗೆ ಇಳಿಬಾರ್ದು. ಇಷ್ಟುವರೆಗೂ ನಮ್ಗೆ ಆಗದೆ ಇರೋದು ಇವತ್ತು ಆಗ್ತಾ ಇದೆ ಅಂದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಇನ್ನಷ್ಟು ಒಳ್ಳೇದನ್ನ ಪಡ್ಕೊಳ್ಳೋ ರೀತಿನಲ್ಲಿ, ಇನ್ನಷ್ಟು ಒಳ್ಳೇದನ್ನ ಪಡ್ಕೊಳ್ಳೋ ರೀತಿನಲ್ಲಿ ಭಗವಂತನ ಆಶೀರ್ವಾದ ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಯೋಚನೆ, ನಮ್ಮ ಮನಸ್ಥಿತಿನ ಇಟ್ಕೊಳ್ಬೇಕು ಹೊರತು ಯಾವ ಕಾರಣಕ್ಕೂ ಪೂಜೆ ಪುನಸ್ಕಾರ ಮಾಡೋದನ್ನ ನಿಲ್ಲಿಸಬಾರ್ದು, ಬೇರೆಯವ್ರನ್ನ ಆಡ್ಕೊಳ್ಳೋದನ್ನ ನಿಲ್ಲಿಸ್ಬೇಕು, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನ, ಆಡ್ಕೊಳ್ಳೋದನ್ನ, ಕಂಪೇರ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ಬೇಕು. ನಮಗ್ ಬಂದಿದ್ರಲ್ಲಿ ಜ್ಞಾನದಿಂದ, ಒಳ್ಳೆ ಮನಸ್ಸಿಂದ ಇನ್ನಷ್ಟು ಇನ್ನಷ್ಟು ಯಶಸ್ಸನ್ನ, ಖ್ಯಾತಿಯನ್ನ, ಐಶ್ವರ್ಯವನ್ನ ಪಡ್ಕೊಳ್ಳೋಕೆ ಆ ಜ್ಞಾನವನ್ನ ಬಳಸ್ಕೊಳ್ಬೇಕು, ಆ ಬುದ್ಧಿಯನ್ನ, ಆ ಮಾತನ್ನ ಬಳಸ್ಕೊಳ್ಬೇಕು. ಅಷ್ಟು ಪರಿಶುದ್ಧವಾಗಿ ನಾವು ಯೋಚನೆ ಮಾಡ್ಬೇಕು. ಧನುರ್ಮಾಸದಲ್ಲಿ ಈ ಬದಲಾವಣೆ ನಮಗ್ ಬಂದಾಗ್ಲೇ ಮುಂದಿನ ವರ್ಷ ಅಖಂಡ ಐಶ್ವರ್ಯವನ್ನು ನಾವು ಆಕರ್ಷಣೆ ಮಾಡ್ಬೋದು. ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ, ಯಾವುದಕ್ಕೂ ಕೊರತೆ ಇರೋದಿಲ್ಲ, ಕಷ್ಟ ಅನ್ನೋದು ನೆನಪಿಗೆ ಬರೋದಿಲ್ಲ, ಅದನ್ನ ನೋಡೋಕ್ಕೂ ಆಗೋದಿಲ್ಲ. ಮನಸ್ಸು ಅಷ್ಟು ಶಾಂತವಾಗಿ ಸಮೃದ್ಧವಾಗಿ ಸದಾ ಒಳ್ಳೇದನ್ನೇ ಬಯಸ್ತಾ ಇರುತ್ತೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಹೇಗೆ ನಮ್ಮ ಜೀವನದಲ್ಲಿ ಅದ್ಭುತವನ್ನ ತೋರಿಸುತ್ತೆ ಅನ್ನೋದಕ್ಕೆ ಈಗಾಗ್ಲೇ ಒಂದು ವಿಡಿಯೋನ ಹಾಕಿದ್ದೀವಿ, ಅದನ್ನೆಲ್ಲರೂ ನೋಡಿ. ಜೊತೆಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಮಂತ್ರವನ್ನ ನಾವು ಪಠನೆ ಮಾಡ್ಬೇಕು, ಹೇಗೆ ಆ ಹೊಸ ವರ್ಷದಲ್ಲಿ ನಮಗೆ ಇನ್ನಷ್ಟು ಒಳ್ಳೇದ್ ಮಾಡ್ಕೊಳ್ಬಹುದು, ಹೇಗೆ ಧನವನ್ನ ಆಕರ್ಷಣೆ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಹೊಸ ವರ್ಷದ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀವಿ, ಹೇಗೆ ಮಾಡ್ಬೇಕು, ಯಾವ ರೆಮಿಡಿ ಮಾಡೋದ್ರಿಂದ ನಮ್ಗೆ ಹೇಗೆ ಧನವನ್ನ ಆಕರ್ಷಣೆ ಮಾಡ್ಬೋದು, ಆ ಸಂಖ್ಯೆಗೆ ಇರ್ತಕ್ಕಂತಹ ಒಂದು ಪವರ್ ಏನು ಅನ್ನೋದನ್ನ ತಿಳಿಸ್ಕೊಟ್ಟಿದೆ. ಆ ವಿಡಿಯೋನ ನೋಡಿ. ಇನ್ನೊಂದು ವಿಡಿಯೋದಲ್ಲಿ ಯಾವ ಮಂತ್ರವನ್ನು ಹೇಳಬೇಕು, ದೀಪದಲ್ಲಿ ಯಾವ ವಸ್ತುವನ್ನ ಹಾಕಿ ಹಣವನ್ನ ಆಕರ್ಷಣೆ ಮಾಡ್ಬೇಕು, ಹೇಗೆ ಆ ಒಂದು ಗ್ರಹವನ್ನ ನಾವು ನಮ್ಮ ಕಡೆ ಒಳ್ಳೇದಾಗೋ ರೀತಿನಲ್ಲಿ ತೋರ್ಕೊಳ್ಬೇಕು ಅನ್ನೋದು ತಿಳಿಸ್ಕೊಡ್ತೀವಿ. ತಪ್ಪದೆ ಅದನ್ನ ನೋಡಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳಿ, ಒಳ್ಳೇದನ್ನೇ ಮಾತಾಡಿ.